ಏನ್ ಹೇಳ್ತೀರಾ, ನೋಟಕ್ಕೆ ಹಾಕುವಂಥದ್ದು ಎಷ್ಟು? ನೀವೇ ಹೇಳಿದ್ರಿ ಅಂತ ಹೇಳಿದ್ರೆ ಬಹಿಷ್ಕಾರ ಮಾಡಬಾರ್ದು ಅಥವಾ ನೋಟ ಹಾಕಿದ್ರೆ ಅರ್ಧ ಪರ್ಸೆಂಟ್ ಅವರಿಗೆ ಹೋಗುತ್ತೆ, ಅರ್ಧ ಪರ್ಸೆಂಟ್ ಇವರಿಗೆ ಬರುತ್ತೆ, ಯಾರಾದ್ರೂ ವಿನ್ ಆಗ್ತಾರೆ, ಅದಕ್ಕಾಗಿ ನಾವೇ ಕ್ಯಾಂಡಿಡೇಟ್ ಹಾಕುವ ಅನ್ನುವಂಥ ವಿಚಾರದಲ್ಲೂ ಕೂಡ ಮಾತಾಡಿದ್ರಿ ಇಂದಿನ ಸ್ಪೀಚಲ್ಲೆಲ್ಲ. ಈಗ ಯಾಕೆ ಕ್ಯಾಂಡಿಡೇಟ್ ಬಿಟ್ಟು ನೋಟಾ ಅಭಿಯಾನಕ್ಕೆ ಯಾಕೆ ಬಂದ್ರಿ ಅಂತೇಳಿ?
ಇಲ್ಲ, ಕ್ಯಾಂಡಿಡೇಟ್ ಬಗ್ಗೆ ನಾವು ಹೇಳಿದೆವು. ಮಹೇಶ್ ಅಣ್ಣ ಯಾರು ಸೂಚನೆ ಮಾಡಿದ್ರು ಆ ಅಭ್ಯರ್ಥಿಗಳನ್ನು ನಿಲ್ಲಿಸುವ, ಅಥವಾ ಯಾವ ಪಕ್ಷದ ಅಭ್ಯರ್ಥಿಗಳು ನಮ್ಗೆ ಬೆಂಬಲ ಕೊಡ್ತೇವೆ ಅವರಿಗೆ ನಾವು ಬೆಂಬಲ ಕೊಡುವ ಅಂತ ಹೇಳಿದ್ದು ನಿಜ. ಈಗ ನೋಟಾ ಅಭಿಯಾನದ ಸ್ಪಷ್ಟತೆ ಹೇಳುವಾಗ ಇವರದೊಂದು ಮೊದಲೊಂದು ಮಾತಿತ್ತು. ಮಹೇಶ್ ಅಣ್ಣ ಈ ಒಂದು ಹೋರಾಟಕ್ಕೆ ಬರುವಾಗ ತುಂಬಾ ಜನರು ನನ್ಗೂ ಹೇಳಿದ್ರು, ಅವರದ್ದು ಏನಲ್ಲ, ಅವರದ್ದು ಇಂಟೆನ್ಷನ್ ಓಟಿಗೆ ನಿಲ್ಲೋದು, ಕೇವಲ ಓಟಿಗೆ ನಿಲ್ಲಿಕ್ಕೋಸ್ಕರ ಈ ಒಂದು ಹೋರಾಟ ಸೌಜನ್ಯ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಚುನಾವಣೆ ಬರುವಾಗ ಮಹೇಶ್ ಅಣ್ಣ ಅಭ್ಯರ್ಥಿ ಅಂತ ಕೇವಲ ಜನರದ್ದು ಅಲ್ಲ, ಕೆಲವರು ನಗಡಿ ಮಾತಾಡಿದನ್ನು ಕೇಳಿದೆನೆ ನಾನು, ಮಹೇಶ್ ಅಣ್ಣ ನಿಲ್ಬೇಕು, ನಿಲ್ಲಿಕೆ ಮಾಡುದು ಅಂತ. ಯಾವತ್ತು ಮಹೇಶ್ ಅಣ್ಣನನ್ನು ನಾನಂತೂ ಎಂ ಪಿ ಅಭ್ಯರ್ಥಿಯಾಗಿ ಕಾಣ್ಲಿಲ್ಲ. ಎಂ ಪಿ ಅರ್ಧಿ ಅಭ್ಯರ್ಥಿಗಿಂತ ಮಹೇಶ್ ಅಣ್ಣ ಮೇಲೆ ಇದ್ದಾರೆ. ಅವರು ಧರ್ಮ ಸತ್ಯದ ಪರ ಹೋಗುವವರು. ನಾವು ಎಂ ಪಿ ಅಭ್ಯರ್ಥಿ ನಮ್ಗೆ ಅವಶ್ಯಕತೆನೂ ಇಲ್ಲ. ಆದ್ರೆ ಒಂದು ವೇದಿಕೆಯಲ್ಲಿ ಹೇಳಿದೆ, ನಮ್ಮ ಎಂ ಪಿ ಮಹೇಶ್ ಅಣ್ಣವೇ, ಬಾಕಿ ಹೋರಾಟಗಾರರೆಲ್ಲ ಎಂ ಎಲ್ ಎಗಳು ಅಂತ. ಅದು ಈಗ ಸಹ ಹೇಳ್ತೇನೆ, ನಮ್ಗೆ ಯಾವ ಎಂ ಪಿ ಅವಶ್ಯಕತೆ ಇಲ್ಲ. ಇಷ್ಟು ಹೋರಾಟ ಮಾಡಿದವರು ಇಲ್ಲಿಂದ ಡೆಲ್ಲಿ ತನಕ ನಾವು ಆ ಸೆಕ್ಷನ್ ಇರುವಾಗ ನಾವು ಹೋಗಿ ಹೋರಾಟ ಮಾಡುದಾದ್ರೆ ಯಾವುದು ಎಂ ಪಿಯ ರಾಜಕೀಯ ವ್ಯಕ್ತಿಗಳ ಬೆಂಬಲ ತಗೊಂಡು ನಾವು ಹೋದದಲ್ಲ, ನಮ್ಗೆ ಅಂತ ಶಕ್ತಿ ಉಂಟು. ಈಗ ನೀವು ನೋಟಕ್ಕೆ ಹೇಳುವಾಗ ನನಗೂ ಅನ್ನಿಸ್ತು, ನಮ್ಮ ಅಭ್ಯರ್ಥಿಗಳನ್ನು ಇಳಿಸುದು ನಮ್ಮ ಕಾರ್ಯಕರ್ತರಿಗೆ ಗೊಂದಲ. ಯಾಕಂದ್ರೆ ನಮ್ಮ ಈ ಒಂದು ಸೌಜನ್ಯ ಹೋರಾಟದಲ್ಲಿ ಯಾವುದೇ ನಾಯಕರು ನಮ್ಮೊಂದಿಗೆ ಇಲ್ಲ, ಯಾವ ರಾಜಕೀಯ ಪಕ್ಷದ ನಾಯಕರಿಲ್ಲ, ಯಾವ ಸಂಘಟನೆ ನಾಯಕರಿಲ್ಲ, ಪ್ರತಿಯೊಬ್ಬರು ಕಾರ್ಯಕರ್ತರು ನಮ್ಮೊಟ್ಟಿಗೆ ಬರ್ತಿದ್ದದ್ದು. ಬಿಜೆಪಿಯ ಕಾರ್ಯಕರ್ತರ, ಕಾಂಗ್ರೆಸ್ಸಿನ ಕಾರ್ಯಕರ್ತರ, ಸಂಘಟನೆ ಕಾರ್ಯಕರ್ತರು ಬರುವಾಗ ಅವರಿಗೂ ನಾವು ಒಂದು ಅಭ್ಯರ್ಥಿ ಹಾಕುವಾಗ ಗೊಂದಲ ಬರ್ತದೆ. ಯಾಕೆಂದ್ರೆ ನಮ್ಗೆ ಕೇವಲ ಅಭ್ಯರ್ಥಿ ಹಾಕುದಲ್ಲ, ಇನ್ನು ನಾವು ಹೋರಾಟ ಮಾಡ್ತೇವೆ. ನೋಟ ಅಭಿಯಾನ ಹೇಳುವಾಗ ಯಾರು ನಮ್ಗೆ ಅಲ್ಲಿ ಅರ್ಹರಲ್ಲ, ನೋಟ ಹೇಳಿದಾಗೆ ಯಾರು ಅರ್ಹರಲ್ಲ, ಹಾಗಾಗಿ ನಾವು ನೋಟಕ್ಕೆ ಹಾಕುವಂತ ಒಂದು ತೀರ್ಮಾನ. ಅದ್ರಲ್ಲೂ ಸಹ ನಾವು ಕೇವಲ ಹೋರಾಟಗಾರರು ತೀರ್ಮಾನ ಮಾಡಿದಲ್ಲ, ಪ್ರತಿಯೊಂದು ಕಡೆಯ ಕಾರ್ಯಕರ್ತರಲ್ಲಿ ನಾವು ಅವರದ್ದು ಆ ಏನ್ ಅವರಿಗೆ ಅವರಿಗೆ ಏನು ಅಪೇಕ್ಷೆ ಉಂಟು ಅದನ್ನು ಕೇಳೇ ನಾವು ಮುಂದುವರಿತೇವೆ. ಯಾಕೆಂದ್ರೆ ಮಹೇಶ್ ಅಣ್ಣ ಇವತ್ತು ಹೇಳಿದ್ರು ನೋಟದ ಬಗ್ಗೆ, ಮಟನ್ರು ಹೇಳಿದ್ರು, ಆದ್ರೆ ಎಲ್ಲ ಕಾರ್ಯಕರ್ತರಿಗೆ ನಾವು ಬೆಲೆ ಕೊಡ್ತೇವೆ. ಯಾಕೆಂದ್ರೆ ನೋಟ ಓಟಿನಾಗೆ ಪ್ರತಿಯೊಂದು ಒಬ್ಬ ಕಾರ್ಯಕರ್ತನು ಇದರಲ್ಲಿ ಹೋರಾಟದಲ್ಲಿ ಭಾಗಿಯಾದ ಕಾರಣ ಅವನ ಭಾವನೆಗಳು ನಾವು ಬೆಲೆ ಕೊಟ್ಟು ಈ ಒಂದು ನೋಟ ಅಭಿಯಾನ ನಮ್ಗೆ ಸೂಕ್ತ ಅನ್ನಿಸ್ತದೆ. ಕೇ ನಾನು ಹೇಳಿದಾಗೆ ಅವರು ಕೇವಲ ನಮ್ಗೆ ಫಂಡ್ ತರುವ ವಿಷಯದಲ್ಲಿ ಅಲ್ಲ, ದಕ್ಷಿಣ ಕನ್ನಡದಲ್ಲಿ ಈಗ ಹೇಳುವಾಗ ಈ ಒಂದು ಚುನಾವಣೆ ಕೇವಲ ರಾಜಕೀಯ ಪಕ್ಷಗಳಿಗೆ ಮಾತ್ರ ಸೀಮಿತ ಆದದಲ್ಲ. ಪ್ರತಿಯೊಬ್ಬರು ಹೇಳುದು ಇಲ್ಲಿ ನಿರ್ಣಾಯಕ ಬರುವುದು ಸೌಜನ್ಯ ಹೋರಾಟ, ಸೌಜನ್ಯ ಹೋರಾಟಗಾರರ ನಿರ್ಣಯ ಅಂತಿಮ ಅಂತ ಪ್ರತಿಯೊಬ್ಬರು ಜನರು ಹೇಳುವ ಮಾತುಗಳು. ಯಾಕಂದ್ರೆ ಸೌಜನ್ಯ ಹೋರಾಟದಿಂದಲೇ ಈ ಒಂದು ಬದಲಾವಣೆ ಆಗುದು. ಈ ಎಲ್ಲ ಅಭ್ಯರ್ಥಿಗಳ ಇದರಲ್ಲಿ ನೋಟ ಅಂತ ಹೇಳುವಾಗ ಅದು ಸೌಜನ್ಯನಿಗೆ ಯಾಕೆ ಹೋಗ್ಬಾರ್ದು? ನಮ್ಗೆ ಯಾವುದೇ ಅಭ್ಯರ್ಥಿ ಅಲ್ಲ, ಸೌಜನ್ಯಳಿಗೆ ನ್ಯಾಯ ಆದ ಕಾರಣ ಆ ನೋಟ ಸೌಜನ್ಯನಿಗೆ ಆ ಒಂದು ಓಟು ಅರ್ಪಣೆ ಅಂತ ನಾವು ಎಣಿಸ್ತೇವೆ. ಯಾವುದೇ ಒಂದು ಹೋರಾಟದಲ್ಲಿ ನಮ್ಗೆ ಹಿನ್ನಡೆ ಆಗ್ಲಿಲ್ಲ. ಪ್ರತಿಯೊಂದು ನಾವು ಒಂದು ಪ್ರತಿ ಹೋರಾಟಕ್ಕೆ ಹೋಗುವಾಗ ಕಾನೂನು ವ್ಯವಸ್ಥೆ ಆಗಿದ್ರೆ ಪ್ರತಿಯೊಂದು ಹೋಗುವಾಗ ಸೌಜನ್ಯನ ಬೆಂಬಲ, ಆ ಮಂಜುನಾಥ ಮತ್ತು ಅಣ್ಣಪ್ಪನ ಒಂದು ನಮ್ಗೆ ಆಶೀರ್ವಾದ ಸಿಕ್ಕಿದೆ. ಹಾಗಾಗಿ ಮುಂದೊಂದು ದಿನ ನನ್ನ ಹತ್ರನು ತುಂಬಾ ಜನ ಕೇಳಿದ್ರು, ನಿಮ್ಮ ನಿರ್ಣಯ ಏನು, ಒಂದ ನಾವು ಯಾವುದಕ್ಕೆ ಈ ಸಲ ಓಟು ಕೊಡ್ಬೇಕು, ನೀವು ಅಭ್ಯರ್ಥಿಯನ್ನು ಆಗ್ತೀರಾ ಅಂತ. ನಮ್ಗೆ ಅಭ್ಯರ್ಥಿಯನ್ನು ಆಗ್ಲಿಕ್ಕೆ ನಮ್ಮದ್ರಲ್ಲಿ ಯಾರು ಒಂದು ರಾಜಕೀಯ ಅಭ್ಯರ್ಥಿಯಾಗಿ ಹೋಗುವಂತ ಆಕಾಂಕ್ಷೆಯಲ್ಲಿ ಬಂದವರು ಯಾರೂ ಇಲ್ಲ. ನಾನು ಮೊದಲು ರಾಜಕೀಯ ಪಕ್ಷದಲ್ಲಿದ್ದವಳು, ತಮ್ಮಣ್ಣನೂ ಇದ್ದವರು, ಮಟ್ಟಣ್ಣನವರು ಇದ್ದರು, ಎಲ್ಲರೂ ಒಂದು ರಾಷ್ಟ್ರೀಯ ಪಕ್ಷದಲ್ಲಿ ಇದ್ದವರು. ಸೌಜನ್ಯನ ಹೋರಾಟ ಬಂತು, ನಮ್ಗೆ ಇಲ್ಲಿ ಒಂದು ನಾಯಕರಾಗ್ಬೋದು, ನಾವೊಂದು ಎಂ ಪಿಗಳಾಗ್ಬೋದು, ಆ ಇದ್ರಲ್ಲಿ ಮನಸ್ಥಿತಿಯಲ್ಲಿ ನಾವು ಈ ಹೋರಾಟಕ್ಕೆ ಬಂದವರೇ ಅಲ್ಲ. ಹಾಗಾಗಿ ಅದರ ಅಪೇಕ್ಷೆನೂ ನಮ್ಮಲ್ಲಿ ಯಾರೂ ಇಲ್ಲ. ಹಾಗಾಗಿ ಈ ಸಲ ಒಂದು ನೋಟ ವಿಭಿನ್ನ ರೀತಿಯಲ್ಲಿ ಒಂದು ನಾವು ಜನರ ಮನಸ್ಸನ್ನು ಪರಿವರ್ತನೆ ಮಾಡ್ಬೋದು. ಯಾಕೆಂದ್ರೆ ಕಾರ್ಪೊರೇಷನ್ ಇಲೆಕ್ಷನ್ ಅಲ್ಲಿ ಸಹ ಕೆಲವು ನೋಟ ಹಾಕಿದನ್ನು ನಾನು ನೋಡಿದ್ದೇನೆ. ಇದೊಂದು ಅಭಿಯಾನ ಆಗ್ಬೋದು, ನೋಟದ ಬಗ್ಗೆ ಜನರಿಗೆ ಮನವರಿಕೆ ಮಾಡ್ಬೋದು, ಯಾವ ರೀತಿ ನೋಟಕ್ಕೆ ಒತ್ತಬಹುದು ಅಂತ. ಹಾಗೆ ನೋಟ ನಮ್ಗೆ ಏನೋ ಖುಷಿ ತಂದಿದೆ. ಯಾವ ಅಭ್ಯರ್ಥಿಗಳ ಮೇಲೆ ಭರವಸೆ ಇಲ್ಲ ನಮ್ಗೆ, ಯಾವ ಅಭ್ಯರ್ಥಿಗಳ ಮೇಲೆ ಭರವಸೆ ಇಲ್ಲ. ರಾಜ್ಯಸಭಾ ಸದಸ್ಯರ ಮನೆಗೆ ಹೋಗಿ ದೇವರಿಗೆ ಹಾಕುವ ಹೂಮಾಲೆಯನ್ನು ಹಾಕಿ ಹಣ್ಣನ್ನು ಕೊಟ್ಟು ಅವನ ಕಾಲಿಡ್ಕೊಂಡು ಬಂದು ಆಶೀರ್ವಾದ ಪಡೆಯುವವರು ಮುಂದೊಂದು ದಿನ ಯಾವ ರೀತಿಯಲ್ಲಿ ನಮ್ಗೆ ನ್ಯಾಯ ಕೊಡಿಸುವರು ಅಂತ ಈಗಲೇ ನಮ್ಗೆ ಅರ್ಥ ಆಗಿದೆ. ನಮ್ಗೆ ಅವಶ್ಯಕತೆನೇ ಇಲ್ಲ. ಮಂಜುನಾಥ ಅಣ್ಣಪ್ಪ ಇದ್ದಾನೆ, ಸೌಜನ್ಯ ಇದ್ದಾರೆ, ಹೋರಾಟಗಾರರು ಇದ್ದಾರೆ, ಸಾಮಾನ್ಯ ಕಾರ್ಯಕರ್ತರು ಇದ್ದಾರೆ. ನಾನು ಪ್ರತಿಯೊಂದು ತಾಯಿಯಂದ್ರಲ್ಲಿ ಹೇಳೋದು, ಪ್ರತಿಯೊಬ್ಬರು ನನ್ನ ಹತ್ರನೂ ನೀವು ಹೇಳ್ತಾ ಇದ್ದೀರಿ, ಪ್ರಸನ್ನಕ್ಕ ನೀವು ಹೋರಾಟಕ್ಕೆ ಹೋಗ್ತಿದ್ದೀರಿ, ನಿಮ್ಮ ಬೆಂಬಲ ನಾವು ಕೊಡ್ತಾ ಇದ್ದೇವೆ, ನಿಮ್ಮೊಂದಿಗೆ ನಾವು ಇದ್ದೇವೆ ಅಂತ ಹೇಳ್ತೀರಲ್ಲ. ಈಗ ನಾನು ತಾಯಿಯಾಗಿ ಹೇಳ್ತಾ ಇದ್ದೇನೆ, ನನ್ನೊಂದಿಗೆ ಇರುವುದಾದ್ರೆ ನೀವು ನಿಮ್ಮ ಮನೆಯ ಪ್ರತಿಯೊಂದು ಓಟನ್ನು ಆ ನೋಟಕ್ಕೆ ಒತ್ತಿದ್ರೆ ಸೌಜನ್ಯನಿಗೆ ಕೊಡುವ ನೀವು ಗೌರವ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈಗ ಕಾಂಗ್ರೆಸ್ ಅಂತ ಹೇಳಿದ್ರೆ ಮುಸ್ಲಿಮರ ಪಕ್ಷ, ಬಿಜೆಪಿ ಅಂತ ಹೇಳಿದ್ರೆ ಹಿಂದುತ್ವದ ಪಕ್ಷ, ನೋಟ ಯಾರ ಪಕ್ಷ?
ನಾನು ಈಗಾಗ್ಲೇ ಹೇಳಿದೆ, ನೋಟ ಯಾರ ಪಕ್ಷ ಅಲ್ಲ, ನೋಟಕ್ಕೆ ನಾವು ಹಾಕುದು ನಮಗೆ ನ್ಯಾಯ ಸಿಗ್ಬೇಕು. ದಕ್ಷಿಣ ಕನ್ನಡದಲ್ಲಿ ಈ ಸಲ ನಾವು ಯಾವ ಅಭಿವೃದ್ಧಿ ವಿಷಯದಲ್ಲಿ ನೋಟಕ್ಕೆ ಅಂತ ನಾನು ಹೇಳುದಿಲ್ಲ. ಒಂದು ಹೆಣ್ಣಿಗೆ ಗೌರವ, ಹೆಣ್ಣಿಗೆ ನ್ಯಾಯ. ಇಷ್ಟು ಅತ್ಯಾಚಾರ ಕೊಲೆ ಆಗಿದೆ, ಸೌಜನ್ಯ ಮಾತ್ರ ಅಲ್ಲ, ಇದುವರೆಗೆ ನ್ಯಾಯ ಸಿಗ್ಲಿಲ್ಲ. ಹಾಗಾಗಿ ನೋಟಕ್ಕೆ ಹಾಕಿದ್ರೆ ನೂರಕ್ಕೆ ನೂರು ನ್ಯಾಯ ಸಿಗ್ತದೆ. ಈಗಲೇ ನಾವು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ರು ನೋಟ ಅಂದ್ರೆ ಏನು ಅಂತ. ಇನ್ನೂ ನಾವು ಜನರಿಗೆ ಅವೇರ್ನೆಸ್ ಮಾಡ್ತೇವೆ. ನಮ್ಗೆ ಏನು ಓಟು ಕೇಳಲಿಕ್ಕೆ, ವ್ಯಕ್ತಿಯ ಬಗ್ಗೆ ಮಾತಾಡ್ಲಿಕ್ಕೆ, ನಮ್ಮ ಅಭ್ಯರ್ಥಿ ಹೀಗೆ ಅವನಿಗೆ ಓಟು ಕೊಡಿ ಅಂತ ಹೇಳೋ ಅವಶ್ಯಕತೆ ನಮ್ಗೆ ಇಲ್ಲ. ಹಾಗಾಗಿ ಕಾನೂನಿನ ಮುಖಾಂತರ ಚುನಾವಣೆ ಆಯೋಗ ತಂದದಿದು ನೋಟ, ಯಾರು ಅರ್ಹರಲ್ಲ ಅಂತ ಹೇಳುವಾಗ ನಮ್ಮ ಓಟು ಎಲ್ಲಿಗೆ ಹೋಗ್ತದೆ, ಅದರಿಂದ ನಮ್ಗೆ ಏನು ಲಾಭ ಅಂತ ಜನರಿಗೆ ನಾವು ಮನವರಿಕೆ ಮಾಡ್ತೇವೆ. ಮೆಜಾರಿಟಿ ಓಟು ಬರುವಾಗ ಖಂಡಿತ ಅದು ಸೌಜನ್ಯನ ಪಾಲಿನ ಓಟು, ಸೌಜನ್ಯನಿಗೆ ನ್ಯಾಯ ಸಿಗ್ತದೆ. ಒಂದು ವೇಳೆ ನಮ್ಗೆ ನೀವು ಲಕ್ಷಗಟ್ಟೆ ಓಟು ಸಿಕ್ಲಿಲ್ಲ, ಸೌಜನ್ಯನಿಗೆ ನ್ಯಾಯ ಸಿಕ್ಕುದಿಲ್ಲ ಅಂತ ನೀವು ಎಣಿಸ್ಬೋದು. ಇಲ್ಲ, ಮೊದಲು ನಾವು ಒಂದು ಓಟು ಇಲ್ಲದೆ, ಯಾವನೇ ಒಬ್ಬನು ನಮ್ಮ ಪರ ಇಲ್ಲದೆ, ಯಾವುದೇ ಸರ್ಕಾರ ನಮ್ಮೊಂದಿಗಿರ್ಲಿಲ್ಲ, ಯಾವ ಎಂ ಪಿ ಇರ್ಲಿಲ್ಲ, ಯಾವ ಎಂ ಎಲ್ ಎಗಳು ಇರದಾಗ ಸಹ ಇಷ್ಟು ಹೋರಾಟ ಮಾಡಿ ಡೆಲ್ಲಿವರೆಗೆ ಹೋಗಿದ್ದೇವೆ. ಇನ್ನೂ ನಮ್ಗೆ ಅವಶ್ಯಕತೆ ಇಲ್ಲ.
ಆದ್ರೂ ಜನರಿಗೂ ನಮಗೂ ಬೇಕು, ವೋಟ್ ವೋಟ್ ಹಾಕುದು ಬಹಿಷ್ಕಾರ ಮಾಡಬೇಡಿ, ವೇಸ್ಟ್ ಆಗ್ತದೆ. ವೋಟ್ ಹಾಕುವಾಗ ಯಾವುದೇ ಅಭ್ಯರ್ಥಿಗಳು ನಮ್ಗೆ ಸೂಕ್ತ ಅನ್ನಿಸ್ಲಿಲ್ಲ, ಸೌಜನ್ಯನಿಗೆ ನ್ಯಾಯ ತೆಗೆಸಿಕೊಡ್ಲಿಕ್ಕೆ ಯಾರು ಮುಂದೆ ಬರ್ಲಿಲ್ಲ ಹೇಳುವಾಗ ನೋಟ ಹಾಕಿದ್ರೆ ಸೌಜನ್ಯನಿಗೆ ಕೊಡೋ ಗೌರವ ಆ ಒಂದು ಪರ್ಸೆಂಟೇಜಿನ ಮುಖಾಂತರ, ವೋಟ್ ಹಾಕುವ ನೀವು ಪರ್ಸೆಂಟೇಜಿನ ಮುಖಾಂತರ ನಮ್ಗೆ ಖಂಡಿತ ನ್ಯಾಯ ಸಿಗ್ತದೆ. ಮತ್ತೆ ಪ್ರಶ್ನೆ ಬರ್ತದೆ, ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟು ಜನರು ನೋಟಕ್ಕೆ ಯಾಕೆ ಹಾಕಿದ್ರು ಅನ್ನೋ ಪ್ರಶ್ನೆ ಬರ್ತದೆ. ಮುಂದೊಂದು ದಿನ ಪ್ರತಿ ಒಂದು ಕ್ಷೇತ್ರದಲ್ಲಿ ಸೌಜನ್ಯದಿಂದ ಬದಲಾಗ್ತಾ ಉಂಟು. ಒಂದು ರಾಜಕಾರಣಿಗಳ ಬಣ್ಣ ಬಯಲಾಯ್ತು, ಸ್ವಾಮೀಜಿಗಳ ಬಣ್ಣ ಬಯಲಾಯ್ತು, ಪ್ರತಿ ಕ್ಷೇತ್ರದಲ್ಲಿ ಬದಲಾವಣೆ ಬರ್ತಾ ಉಂಟು. ರಾಜಕೀಯ ಕ್ಷೇತ್ರದಲ್ಲಿ ಸಹ ಮುಂದೊಂದು ದಿನ ಯಾಕೆ ಬದಲಾವಣೆ ಬರಬಾರ್ದು? ಖಂಡಿತ ಬದಲಾವಣೆ ಬರ್ತದೆ. ಇದರ ಮೇಲೆ ನಮ್ಗಂತೂ ಖಂಡಿತ ಆ ಒಂದು ಗೌರವ ಇದೆ, ವಿಶ್ವಾಸ ಇದೆ. ಹಾಗೆ ಎಲ್ಲರಲ್ಲಿ ನಾನು ಹೇಳುದು, ದಯಮಾಡಿ ಈ ಸಲ ಒಂದು ನೀವು ನೋಟಕ್ಕೆ ಓಟು ಕೊಡಿ. ನಾವು ಯಾವ ರಾಜಕೀಯ ಪಕ್ಷದಲ್ಲಿ ಇಲ್ಲ, ಯಾರಿಗೂ ಓಟು ಕೇಳುದಲ್ಲ, ಸೌಜನ್ಯನನ್ನು ರಾಜಕೀಯಕ್ಕೂ ತರುವುದಿಲ್ಲ. ಹಾಗಾಗಿ ಇದೊಂದು ಸೂಕ್ತ ಅಂತ ಹೇಳ್ತೇನೆ.
ಅಂದ್ರೆ ನೋಟಕ್ಕೆ ಹೊತ್ತಿದ್ರೆ ಸೌಜನ್ಯಗೆ ನ್ಯಾಯ ಸಿಗುತ್ತೆ ಅಂತೇಳಿ ಆಗುತ್ತಾ?
ಇಲ್ಲ, ಯಾಕೆಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹೇಳುದು ಪ್ರತಿ ಜನರಿಗೆ ದೇಶಾದ್ಯಂತ ಗೊತ್ತುಂಟು, ಅಲ್ಲಿ ಸೌಜನ್ಯನ ಹೋರಾಟ ಆಗ್ತಾ ಉಂಟು ಹೇಳುವಾಗ. ಸೌಜನ್ಯನ ಹೋರಾಟ ಆಗ್ತಾ ಇರುವಾಗ ನಮ್ಗೆ ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿ ಮುಂದೆ ಬರದಿದ್ರೆ, ನಮ್ಗೆ ನ್ಯಾಯ ಸಿಗದ ಸಂದರ್ಭದಲ್ಲಿ ನಾವು ನೋಟಕ್ಕೆ ಒತ್ತಿದ್ರೆ ಮೆಜಾರಿಟಿ ಓಟು ಬೀಳುವಾಗ ಆ ಪ್ರಶ್ನೆಗಳು ಬರ್ತದೆ. ಅಲ್ಲಿ ಸಂವಿಧಾನದಲ್ಲಿ ಪ್ರಶ್ನೆ ಬರ್ತದೆ, ನ್ಯಾಯಾಲಯದಲ್ಲಿ ಬರ್ತದೆ, ಶಾಸಕಾಂಗದಲ್ಲಿ ಯಾಕೆ ದಕ್ಷಿಣ ಕನ್ನಡದಲ್ಲಿ ಈ ರೀತಿ ಆಗ್ತಾ ಇದೆ ಅಂತ ಹೇಳುವಾಗ ಮುಂದೊಂದು ದಿನ ನ್ಯಾಯಾಲಯವೇ ಮುಂದೆ ಬರ್ಬೋದು ನಮ್ಗೆ ನ್ಯಾಯ ತೆಗೆಸಿಕೊಡ್ಲಿಕ್ಕೆ. ಯಾವುದೇ ಈಗ ನಾವು ನೋಡಿ ಲೆಟರ್ ಮೊನ್ನೆ ಕೊಟ್ಟಿದ್ದೇವೆ ಸರ್ಕಾರಕ್ಕೆ, ಸಿ ಬಿ ಅದು ಕೋರ್ಟ್ ಇಂದ ಲೆಟರ್ ಹೋಗಿದೆ. ಈ ದೊಣ್ಣೆ ನಾಯಕರ ಸಿಗ್ನೇಚರಿಗೆ ಕಾಯುವ ಅವಶ್ಯಕತೆ ಇಲ್ಲ. ಆ ಓಟು ನಿರ್ಣಯ ಆಗ್ತದೆ, ಜನರದ್ದು ಓಟು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸೌಜನ್ಯನಿಗೆ ನ್ಯಾಯ ಆಗ್ಬೇಕು ಅನ್ನೋ ನಿಟ್ಟಿನಲ್ಲಿ ಇಷ್ಟು ವೋಟರ್ಸ್ ಇದ್ದಾರೆ ಹೇಳುವಾಗ ಯಾಕೆ ನ್ಯಾಯಾಲಯವೇ ತೀರ್ಮಾನ ಮಾಡಬಾರ್ದು? ನಾವಿದನ್ನು ಕೇಸು ಮುಂದುವರಿಸುವ, ಈ ದೊಣ್ಣೆ ನಾಯಕರಿಗೆ ಯಾಕೆ ಲೆಟರ್ ಕೊಡಬೇಕು? ಇದೊಂದು ನಿರ್ಣಯದ ಬರ್ಬೋದು ಅಂತ ನನ್ನ ಅನಿಸಿಕೆ. ಇವರ ಪತ್ರಗಳಿಗೆ, ಇವರ ಸಿಗ್ನೇಚರ್ಗೆ ಅವಶ್ಯಕತೆ ಇಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರಿಗೂ ಸೌಜನ್ಯನ ನ್ಯಾಯ ಬೇಕು ಎಂಬುದಾಗಿ ಓಟಿನಲ್ಲಿ ತೋರಿಸಿಕೊಟ್ಟಿದ್ದಾರೆ. ಮುಂದೊಂದು ದಿನ ನ್ಯಾಯಾಂಗ ಯಾಕೆ ಮುಂದುವರಿಬಾರದು? ಮರು ತನಿಖೆಗೆ ಖಂಡಿತ ಮುಂದುವರಿಬಹುದು. ನ್ಯಾಯಾಲಯ ಇದನ್ನು ಗಮನಿಸ್ತದಲ್ಲ.
ಅಂದ್ರೆ ನೀವು ಹೇಳೋ ಪ್ರಕಾರ ಸೌಜನ್ಯನ ಜೊತೆ ಎಷ್ಟು ಜನ ಇದ್ದಾರೆ ಅನ್ನುವಂತ ವಿಚಾರ ಈ ನೋಟಾ ಎಲೆಕ್ಷನ್ ಅಲ್ಲಿ ತೀರ್ಮಾನ ಆಗುತ್ತೆ ಅಂತೇಳಿ.
ಖಂಡಿತ. ಈಗ ಇಷ್ಟು ಸಭೆಗಳಾಗಿದ್ದಾರೆ, ಸಭೆಗಳನ್ನು ಮಾಡಿದ್ದೇವೆ, ಇಷ್ಟು ಸಭೆಗಳಲ್ಲಿ ಸೌಜನ್ಯ ಹೋರಾಟಕ್ಕೋಸ್ಕರ ಬಂದಿದ್ದಾರೆ. ಅವರೇ ಇದ್ರೆ ನಮ್ಗೆ ನಿರ್ಣಾಯಕ ಶಕ್ತಿ. ಅವರ ಹತ್ರ ನಾನು ಆ ಪಕ್ಷಕ್ಕೆ ಹಾಕ್ಬೇಡಿ, ಈ ಪಕ್ಷಕ್ಕೆ ಹಾಕ್ಬೇಡಿ, ಈ ವ್ಯಕ್ತಿಗೆ ಹಾಕ್ಬೇಡಿ ನಾವು ಹೇಳುದಿಲ್ಲ. ಎಲ್ಲರ ಹಕ್ಕು. ಪ್ರತಿಯೊಂದು ಚುನಾವಣೆಯಲ್ಲೂ ಇದ್ರಲ್ಲಿ ಹೋರಾಟಕ್ಕೆ ಬಂದವರು ಯಾವ್ದಾದ್ರು ಒಂದು ಪಕ್ಷಕ್ಕೆ ಒತ್ತಿರ್ತಾರೆ, ಯಾವುದೋ ಒಂದು ವ್ಯಕ್ತಿಗೆ ಒತ್ತಿರ್ತಾರೆ. ಈ ಸಲ ಎರಡೂ ಪಕ್ಷನು ನಮ್ಗೆ ಏನು ಮಾಡ್ಲಿಲ್ಲ ಅಂತ ಎಲ್ರಿಗೂ ಗೊತ್ತು. ಹೋರಾಟಗಾರರಿಗೆ ಯಾವನು ಮಾಡ್ಲಿಲ್ಲ, ಯಾವನು ಎಲ್ಲವನು ಹೋಗಿ ಮಾಡಿದ್ದು ಆ ದೊಣ್ಣೆ ನಾಯಕನ ಕಾಲು ಹಿಡಿದು ಬಂದದ್ದು ಫಲಪುಷ್ಪ ಕೊಟ್ಟು, ಅದಕ್ಕಿಂತ ದೊಡ್ಡದೇನ್ ಮಾಡ್ಲಿಲ್ಲ. ಹಾಗಾಗಿ ಅವರು ಅರ್ಥ ಮಾಡ್ತಾರೆ ನಮ್ಮ ನಾಯಕರು ಏನು. ಯಾಕೆಂದ್ರೆ ನಾಳೆ ಆ ಕಾರ್ಯಕರ್ತರ ಮನೆಯಲ್ಲಿ ಏನಾಗುವಾಗ ಸಹ ಅವರು ಈಗ ನೋಡಿದ್ದಾರೆ. ಮೊನ್ನೆ ನಾನು ಕೆಲವು ವೇದಿಕೆಗಳಲ್ಲಿ ಹೇಳಿದ್ದೇನೆ, ಅಲ್ಲಿ ಹೋಗುವಾಗ ಅವನ ಕಾಲಿಡ್ಕೊಂಡು ಬರುವಾಗ ಅದೇ ದಾರಿಯಲ್ಲಿ ಬರುವಾಗ ಒಂದು ಅಭ್ಯರ್ಥಿ ಆಗ್ಲಿ ಯಾವನೇ ಒಬ್ಬ ಸೌಜನ್ಯನ ಮನೆಗೆ ಹೋಗ್ಲಿಲ್ಲ ಅಂತ ಕರೆ ಕೊಟ್ಟ ನಂತರ ಸಹ ಆ ನಾಯಕರು ಓಟಿಗೆ ನಿಲ್ಲುವವರು ಇನ್ನೂ ಸಹ ಸೌಜನ್ಯನ ಮನೆಗೆ ಆ ಬೀದಿಯಲ್ಲಿ ಬರುವ ಹೋಗದವರು ಇವತ್ತು ಯಾರದ ಆದೇಶದ ಮೇಲೆ ಕುಣಿಯುವುದಾದ್ರೆ ಮುಂದೊಂದು ದಿನ ಅವರು ನಮ್ಗೆ ಕೈಗೆ ಸಿಗ್ತಾರಾ? ಆ ದೊಣ್ಣೆ ನಾಯಕನ ಅಪ್ಪಣೆಯಲ್ಲಿ ಅವರು ಕೆಲಸ ಮಾಡ್ತಾರಲ್ಲ. ಇಂಥ ಅಭ್ಯರ್ಥಿಗಳು ಬೇಕಾ? ಇಂಥ ಪಕ್ಷ ನಮ್ಗೆ ಬೇಕಾ? ಹಾಗಾಗಿ ನಾನು ಎಲ್ಲ ಕಾರ್ಯಕರ್ತರಲ್ಲಿ ಎಲ್ರಿಗೂ ಒಂದೊಂದು ಪಕ್ಷ ಉಂಟು, ಒಂದು ಅಭ್ಯರ್ಥಿ ಉಂಟು ಮೊದಲಿಂದ ಸಹ. ಆದ್ರೆ ನೀವು ಅದನ್ನೆಲ್ಲ ಬಿಟ್ಟು ಬಂದಿದ್ದೀರಿ, ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕು ಹೇಳುವಾಗ. ಈಗ ನಾವು ಕೇಳ್ತಿದ್ದೇವೆ, ನಿಮ್ಮ ಒಂದೊಂದು ಓಟಿಂದ ನೋಟಕ್ಕೆ ಹಾಕುದು ಸೌಜನ್ಯಗೆ ನ್ಯಾಯ ಖಂಡಿತ ಸಿಗ್ತದೆ. ಹಾಗಾಗಿ ಇದರ ಬಗ್ಗೆ ನಾವು ಮನವರಿಕೆ ಮಾಡ್ತೇವೆ. ನೋಟ ಅಂದ್ರೆ ಏನು ಕೆಲವರಿಗೆ ಅದರ ಬಗ್ಗೆ ಗೊತ್ತಿರ್ಲಿಲ್ಲ. ಈ ಸಲ ಒಂದು ಸೌಜನ್ಯನ ಈ ನ್ಯಾಯಕ್ಕೋಸ್ಕರ ನೋಟದ ಬಗ್ಗೆ ಸಹ ಇಡೀ ದೇಶ ಅಭಿಯಾನ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ.
ನೋಟ ಅಂದ್ರೆ ವೇಸ್ಟ್ ಅಂತ ಹೇಳ್ತಾರೆ. ಹಾಗಾದ್ರೆ ಹೇಗೆ ಇದು ಸೌಜನ್ಯನ ವಿಚಾರದಲ್ಲಿ ಯೂಸ್ ಆಗುವಂಥದ್ದು?
ಇಲ್ಲ, ನೋಟ ವೇಸ್ಟ್ ಅನ್ನಲ್ಲ. ಈಗ ಎರಡು ರಾಜ್ಯಗಳ ಬಗ್ಗೆ ಈಗಲೇ ಹೇಳಿದ್ರು ಏನಾಗಿದೆ ಅಂತ, ಇಷ್ಟು ಪರ್ಸೆಂಟ್ ಓಟು ಸಿಕ್ಕಿದೆ, ಅಲ್ಲಿ ಸರ್ಕಾರನೇ ಅಭಿವೃದ್ಧಿ ಜಾಸ್ತಿ ಮಾಡಿದೆ ಅಂತ. ಯಾವ ಎಂ ಪಿಯ ಕೈಕಾಲು ಹಿಡಿಲಿಕ್ಕಿಲ್ಲ, ಯಾವ ಎಂ ಎಲ್ ಎಗಳ ಕೈಕಾಲು ಹಿಡಿಲಿಕ್ಕಿಲ್ಲ, ಅಲ್ಲಿ ಜಾಸ್ತಿ ಅಭಿವೃದ್ಧಿ ಆಗಿದೆ, ಎಷ್ಟೋ ಫಂಡ್ ಹೋಗಿದೆ ಅಂತ. ಇಲ್ಲಿ ನಾವು ಯಾವ ಫಂಡಿನ ಅಪೇಕ್ಷೆಗೆ ಬ ಹೋದದಲ್ಲ. ನಾವು ದಕ್ಷಿಣ ಕನ್ನಡದಲ್ಲಿ ಈಗ ನಾವು ಹೋದದ್ದು ಸೌಜನ್ಯನ ಹೋರಾಟಕ್ಕೆ. ನಮ್ದು ಕೇವಲ ಅಪೇಕ್ಷೆ ಆ ಮನೆಗೆ ಹಣ ತೆಗೆಸಿಕೊಡಿ, ಅವರಿಗಿಷ್ಟು ಫಂಡ್ ತೆಗೆದುಕೊಡಿ ಅಂತ ನಾವು ಎಲ್ಲೂ ಕೇಳಲಿಲ್ಲ. ಸೌಜನ್ಯನ ಅಮ್ಮನು ಕೈ ಚಾಚ್ಲಿಲ್ಲ, ಸರ್ಕಾರದಿಂದ ಇಷ್ಟು ನನಗೆ ಹಣ ತೆಗೆಸಿಕೊಡಿ ಅಂತ ಎಲ್ಲೂ ಕೇಳಲಿಲ್ಲ.
ಅನ್ಯಾಯ ಆದವ್ರು ನ್ಯಾಯ.
ಹ ಅಷ್ಟ್ ಪ್ರತಿ ವೇದಿಕೆಯಲ್ಲಿ ಅವರು ಕೇಳಿದೇನು, ನನ್ನ ಮಗಳಿಗೆ ನ್ಯಾಯ. ಹಾಗಾಗಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನ್ಯಾಯ ಕೇಳುವುದಲ್ಲದೆ ನಾವು ಅಭಿವೃದ್ಧಿ ಬಗ್ಗೆ ನಾವೇನು ಮಾತಾಡ್ಲಿಲ್ಲ. ಈ ಒಂದು ಚುನಾವಣೆ ಸೌಜನ್ಯನ ನ್ಯಾಯಕ್ಕೋಸ್ಕರ. ನೀವು ಎಷ್ಟು ಓಟು ಮೆಜಾರಿಟಿ ಹಾಕಿದ್ದೀರಾ ಎಲ್ಲ ಇಡೀ ದೇಶ ಗಮನ ಹರಿಸ್ತದಲ್ಲ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಷ್ಟು ಓಟು ನೋಟಕ್ಕೆ ಹಾಕಿದಾದ್ರೆ ಮುಂದೊಂದು ದಿನ ನ್ಯಾಯಾಲಯದಲ್ಲಿ ಬದಲಾವಣೆ ಬರ್ಬೋದು, ರಾಜ್ಯಾಂಗದಲ್ಲಿ ಬರ್ಬೋದು, ಶಾಸಕಾಂಗದಲ್ಲಿ ಯಾಕೆ ಬರಬಾರ್ದು? ಇಷ್ಟೆಲ್ಲ ನಾವು ಬದಲಾವಣೆ ಮಾಡ್ಕೊಂಡು ಹೋಗುವಾಗ ಸೌಜನ್ಯನ ವಿಷಯದಲ್ಲಿ, ಈ ಒಂದು ವಿಷಯದಲ್ಲಿ ಈ ಸಲ ಯಾಕೆ ನಿರ್ಣಾಯಕ ಆಗ್ಬಾರ್ದು ಈ ಒಂದು ನೋಟ?
ಹಾಗಾದ್ರೆ ಈಗ ನೋಟಕ್ಕೆ ಹಾಕುವಂಥದ್ದು ಎಲ್ಲರೂ ಸೌಜನ್ಯಗೆ ಸಪೋರ್ಟ್ ಮಾಡುವಂಥದ್ದು, ಮತ್ತೆ ನೋಟ ಅನ್ನುವಂಥದ್ದು ಒಂದು ಸೌಜನ್ಯನಿಗೆ ಒಳ್ಳೆ ರೀತಿಯ ಬೆಳವಣಿಗೆ ಕೊಡುತ್ತೆ ಎಲ್ಲ ರೀತಿಯಲ್ಲಿ ಅಂತ ಹೇಳಿ ಸೌಜನ್ಯಗೆ ಸಪೋರ್ಟ್ ಮಾಡೋರು ನೋಟಕ್ಕೆ ಒತ್ತಿ ಅಂತ ಹೇಳಿ.
ಹೌದು ಹೌದು, ಖಂಡಿತ ಸೌಜನ್ಯನಿಗೆ ನ್ಯಾಯ ಬೇಕು. ಸೌಜನ್ಯ ನಮ್ಮ ಮನೆ ಮಗಳು, ಸೌಜನ್ಯಕ್ಕೆ ಹೋರಾಟಕ್ಕೆ ಬಂದವರು. ಮಹೇಶ್ ಅಣ್ಣ ಈಗ ಕರೆ ಕೊಡ್ತಾ ಇದ್ದಾರೆ, ನಮಗೆ ಯಾವ ಪಕ್ಷದ ಅಭ್ಯರ್ಥಿಗಳು ನಮ್ಮೊಂದಿಗಿಲ್ಲ, ಯಾವ ರಾಜಕೀಯ ಪಕ್ಷದವರು ನಮ್ಮೊಂದಿಗಿಲ್ಲ ಹೇಳುವಾಗ ನೋಟದೇನು ನನ್ ಆಫ್ the above ಅಂತ ಹೇಳಿದ್ರು. ಯಾರು ಅರ್ಹರಲ್ಲ ಅದರಲ್ಲಿ. ಹಾಗಾಗಿ ಇದನ್ನು ಒತ್ತಿ, ಇದನ್ನು ಸೌಜನ್ಯ ಅಂತಲೇ ಒತ್ತಿ, ಸೌಜನ್ಯ ಅಭ್ಯರ್ಥಿ ಅಂತಲೇ ನಿಮ್ಮ ತಲೆಗೆ ಬರ್ಲಿ, ಯಾವ ಅಭ್ಯರ್ಥಿ ಬೇಡ. ಇಷ್ಟೆಲ್ಲ ಅಭ್ಯರ್ಥಿಗಳು ಇರುವಾಗ ಅಲ್ಲಿ ಸೌಜನ್ಯ ನಮ್ಮ ಅಭ್ಯರ್ಥಿ ನೋಟ. ಈ ಸಲ ಸೌಜನ್ಯಕ್ಕೆ ಅಂತ ಒಂದು ಒತ್ತಿ ಅಲ್ಲ, ಹಾಗಾದ್ರೆ ಎಲ್ರಿಗೂ ಅರ್ಥ ಆಗ್ತದಲ್ಲ ಜನರಿಗೆ ಎಷ್ಟು ಮನಸ್ಸಲ್ಲಿ ನೋವುಂಟು, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ಬಹಿಷ್ಕಾರ ಮಾಡಿದ್ರು ಎಷ್ಟು ಪರ್ಸೆಂಟೇಜ್ ಓಟು ಸಿಕ್ಕಿತು ಅವರೇ ವಿನ್ ಆಗುದು. ಕನಿಷ್ಠ ಇದೊಂದು ಮನವರಿಕೆ ಆಗ್ಲಿ, ಎಷ್ಟು ಜನ ಇಂಥ ರಾಜ ಇಂಥ ರಾಜಕಾರಣಿಗಳನ್ನು ಒಪ್ತಾ ಇಲ್ಲ.
ಅವನು ಎಂ ಪಿ ಆಗ್ಲಿ ಅವನು ಏನಾಗ್ಲಿ, ಇಷ್ಟು ಜನ ಅವನನ್ನು ರಿಜೆಕ್ಟ್ ಮಾಡಿದ್ದೇವೆ. ಚುನಾವಣೆಯಲ್ಲಿ ಅವರ ಸ್ವಲ್ಪ ಕಾರ್ಯಕರ್ತರು ಕೊಟ್ಟ ಓಟಿಗಳಿಂದ ಅವರು ವಿನ್ ಆಗ್ತಾರೆ ವಿನಃ ಇಷ್ಟು ನೋಟ ಸೌಜನ್ಯನ ಪರ ಏನಾದ್ರೂ ಒಂದು ಬದಲಾವಣೆ ಆಗ್ಬೋದು. ಅವರೊಂದು ವೇಳೆ ಹೇಳಿದ್ರು ಜಾಸ್ತಿ ಸಿಕ್ಲಿಲ್ಲ ನಿಮ್ಗೆ ಹೇಳಿದ್ರು, ನಮ್ಮ ಹೋರಾಟ ಏನು ನಿಲ್ಲುದಿಲ್ಲ. ನಮ್ಗೆ ಎಲ್ಲ ಕಾರ್ಯಕರ್ತರು ನಮ್ಮವರೇ, ನಮ್ಗೆ ಯಾವುದು ಪಕ್ಷದ ಅವಶ್ಯಕತೆ ಇಲ್ಲ. ಹಾಗಾಗಿ ಪ್ರತಿಯೊಂದು ಪಕ್ಷದಲ್ಲಿ ಕಾರ್ಯಕರ್ತರು, ಸಂಘಟನೆ ಕಾರ್ಯಕರ್ತರು ಇದರಲ್ಲಿ ಕೆಲಸ ಮಾಡುವ ಕಾರಣ, ನಮ್ಮ ಸೌಜನ್ಯನಿಗೆ ಇದುವರೆ ನ್ಯಾಯ ಸಿಕ್ಕದ ಕಾರಣ ಯಾಕೆ ನಾವು ಇಂಥ ರಾಜಕೀಯ ಪಕ್ಷದ ಅಭ್ಯರ್ಥಿಗಳಿಗೆ ಓಟ್ ಹಾಕ್ಬೇಕು? ಯಾಕೆ ಓಟ್ ಹಾಕ್ಬೇಕು? ಇದುವರೆಗೆ ನ್ಯಾಯ ಸಿಗ್ಲಿಲ್ಲ ನಮ್ಗೆ, ಇನ್ಯಾಕೆ ಅವರಿಂದ ಏನ್ ಲಾಭ ನಮ್ಗೆ? ನಿಮ್ಗೆ ನಾವು ಬೇರೆ ಅಭ್ಯರ್ಥಿಗಳಿಗೆ ಕೊಡಿ ಹೇಳುವಾಗ ನೋವಾಗ್ತದೆ, ಯಾರು ಇದ್ರಲ್ಲಿ ನಿಲ್ಲುದಿಲ್ಲ. ನಾವು ಈ ಒಂದು ಪಕ್ಷದಲ್ಲಿದ್ದೇವೆ, ಇನ್ನೊಂದು ಅಭ್ಯರ್ಥಿಗೆ ಹೇಗೆ ಕೊಡುದು ಅಂತ ನಿಮ್ ಭಾವನೆ ಇರ್ತದೆ. ನಮಗೆ ಯಾವ ಅಭ್ಯರ್ಥಿನೂ ಬೇಡ ಅಲ್ಲ. ಸೌಜನ್ಯನಿಗೆ ನೋಟ ಅದೇ ನಮ್ಮ ಚಿಹ್ನೆ, ಸೌಜನ್ಯನಿಗೆ ನ್ಯಾಯವೇ ನಮ್ದು ನೋಟ ಅಂತ ಹೇಳಿದ್ರೆ ಅದಕ್ಕೆ ದಯಮಾಡಿ ಒತ್ತಿ ಅಂತ ಹೇಳೋದು ನಾನು.
ಈಗ ಈ ನಾನು ಓಟೇ ಹಾಕುದಿಲ್ಲ, ಬರೋದು ಬೇಡ ಅಂತ ಹೇಳಿ ಕೆಲವರು ಇರ್ತಾರೆ. ಓ ನೋಟ ಅಲ್ವಾ, ಅಥವಾ ಯಾರಿಗೂ ಓಟ್ ಹಾಕುದಿಲ್ಲ, ನಾನು ಸುಮ್ಮನೆ ಇರ್ತೀನಿ, ನನ್ನ ಟೈಮ್ ವೇಸ್ಟ್ ಅಂತ ಹೇಳಿ ಇರ್- ಇರ್ತಾರೆ. ಸೊ ಅಂತವ್ರಿಗೆ ಯಾವ ರೀತಿ ಕರೆ ಕೊಡ್ತೀರಾ? ಅಟ್ಲೀಸ್ಟ್ ಸೌಜನ್ಯಕ್ಕಾದ್ರೂ ಬಂದು ಓಟ್ ಹಾಕಿ ನೀವು ಅಂತ.
ನಾನು ಅದನ್ನೇ ಹೇಳೋದು. ಕೆಲವರು ಬರದವರು ಇರ್ತಾರೆ, ಈ ರಾಜಕಾರಣಿಗಳಿಗೆ ಈ ಪಕ್ಷಕ್ಕೆ ಓಟಾಗಿ ನಮ್ಗೆ ಏನು ಲಾಭ ಅಂತ. ಇದು ನಾವು ಮಾಡುವ ತಪ್ಪುಗಳು.
ನನ್ ಆಫ್ the above ಹಾಕಿದ್ರೆ ಅಲ್ಲಿ ಕೌಂಟ್ ಆಗೋದಿಲ್ಲ ಅಂತ ತಲೆಯಲ್ಲಿ ಇರ್ತದೆ.
ಆ ಅವರ ಇದ್ರಲ್ಲಿ ಏನು ನನ್ ಆಫ್ the above, ಯಾಕೆಪ್ಪ ಸುಮ್ಮನೆ ಅಂತ. ಆದ್ರೂ ನೀವು ಒಬ್ಬರು ತಲೆ ಇದ್ದವರು ಅಂತ ಎಣಿಸ್ತೇನೆ, ಬುದ್ಧಿವಂತರು ಅಂತ.
ಈ ಸಲ ಸೌಜನ್ಯ
ಬಹಿಷ್ಕಾರ ಹಾಕಿ ಮನೆಯಲ್ಲಿ ಕೂತ್ರೆ ಹತ್ತು ಪರ್ಸೆಂಟ್ ಓಟ್ ಹಾಕಿದ್ರು ಎಂಟು ಪರ್ಸೆಂಟ್ ಅಲ್ಲಿ ವಿನ್ ಆದವ ಬರ್ತಾನೆ. ಅಲ್ಲಿ ನೂರು ಶೇಕಡ ಓಟ್ ಹಾಕ್ಬೇಕಂತ ಇಲ್ಲ. ಬ್ಯಾಂಗ್ಳೂರಲ್ಲೆಲ್ಲ ವಿಧಾನಸೌಧದ ಓಟ್ ಹಾಕುವಾಗ, ವಿಧಾನಸಭೆಯ ಓಟ್ ಆಗುವಾಗ ಮೂವತ್ತು ಪರ್ಸೆಂಟ್ ವೋಟಿಂಗ್ ಆಗುದಿಲ್ಲ, ಅಲ್ಲಿ ಒಬ್ಬ ಎಂ ಎಲ್ ಎ ಆಗ್ತಾನೆ. ಎಪ್ಪತ್ತು ಪರ್ಸೆಂಟ್ ಜನರು ಓಟಿಗೆ ಬರುದಿಲ್ಲ. ವೇಸ್ಟ್, ನೀವು ಹಾಕದಿದ್ರು ವೇಸ್ಟ್, ನಿಮ್ಮನ್ನು ಕೇರ್ ಮಾಡುದಿಲ್ಲ ನಿಮ್ಮ ಓಟಿಂದ, ಇಂಟ್ರೆಸ್ಟ್ ಇಲ್ಲ ಅಂತ ಅಷ್ಟೇ.
ಇಂಟ್ರೆಸ್ಟ್ ಇಲ್ಲ ಅಂತೆ ಬರೋದು.
ಅದನ್ನು ಇದುವರೆಗೆ ಯಾವುದೇ ಸರ್ಕಾರಗಳು ಯಾವುದೇ ಕಾನೂನು ಅದನ್ನು ತಗೊಳ್ಳಿಲ್ಲ. ಓ ಮೂವತ್ತೇ ಪರ್ಸೆಂಟ್ ಎಪ್ಪತ್ತು ಪರ್ಸೆಂಟ್ ಏನಾದ್ರು ಅಂತ ಕ್ವಶನ್ ಮಾಡ್ಲಿಲ್ಲ.
ಅಂದ್ರೆ ಎಪ್ಪತ್ತು ಪರ್ಸೆಂಟ್ ನೋಟಕ್ಕೆ ಬಿದ್ರೆ
ಆ ಎಪ್ಪತ್ತು ಪರ್ಸೆಂಟ್ ನೋಟಕ್ಕೆ ಬಿದ್ರೆ ಖಂಡಿತ ಮನವರಿಕೆ ಆಗ್ತದಲ್ಲ, ಇವರಿಗೆ ಈ ಅಭ್ಯರ್ಥಿಗಳ ಆಸಕ್ತಿ ಇಲ್ಲ, ಸರಿ ಇಲ್ಲ, ಈ ಪಕ್ಷಗಳು ಏನು ಕೆಲಸ ಮಾಡ್ತಾ ಇಲ್ಲ, ಏನೋ ಒಂದು ನಿರೀಕ್ಷೆ ಉಂಟು ಇವರದು ಅಂತ ಇರ್ತದೆ.
ರಾಜಕೀಯ ವ್ಯವಸ್ಥೆ ಬದಲಾಗಬಹುದು.
ಆ ಬದಲಾವಣೆಯದೊಂದು ನಿರೀಕ್ಷೆ ಉಂಟು ಅಂತ ಆಗೋದು. ಹಾಗಾಗಿ ನಾನು ಬುದ್ಧಿವಂತರ ಜಿಲ್ಲೆ, ಎಜುಕೇಟೆಡ್, ನೀವು ನೋಟದಿಂದ ನಮ್ಗೇನು ಲಾಭದ ಪ್ರಶ್ನೆ ಅಲ್ಲ, ಒಂದು ಪರಿವರ್ತನೆಗೆ ನಿಮ್ಮಿಂದ ಕೆಲಸ ಆಗ್ತದೆ. ಇದು ಬುದ್ಧಿವಂತರು ಮಾಡ್ಬೇಕಾಗ್ತದೆ. ಬಹಿಷ್ಕಾರ ಹಾಕಿ ಕೂತಾಗ, ಓಟಿಗೆ ಬರದಾಗ ನಿಮ್ಮನ್ನು ಅದು ನೆಗ್ಲೆಕ್ಟ್ ಮಾಡಿದ್ರು. ನೀವು ಮೂವತ್ತು ಪರ್ಸೆಂಟ್ ಓಟ್ ಹಾಕಿ ಎಪ್ಪತ್ತು ಪರ್ಸೆಂಟ್ ಮನೆಯಲ್ಲಿ ಕೂದ್ರು, ಏ ನಾವು ಓಟಿಗೆ ಹೋಗುದಿಲ್ಲ ಹೇಳಿದ್ರೆ ಏನು ಪರಿವರ್ತನೆ ಅಲ್ಲ. ನೋಟಕ್ಕೆ ಹಾಕಿದ ಕೂಡಲೇ ಒಂದು ಕ್ವಶನ್ ಬರ್ತದೆ, ಎಪ್ಪತ್ತು ಪರ್ಸೆಂಟ್ ಜನರು ಯಾಕೆ ನೋಟಕ್ಕೆ ಹಾಕಿದ್ರು? ಏನೋ ಒಂದು ಬದಲಾವಣೆ. ಪ್ರತಿಯೊಂದು ಬಿಲ್ ಪಾಸ್ ಮಾಡುವಾಗ ಮೆಜಾರಿಟಿ ಜನರದೇ ನಾವು ಅಲ್ಲಿ ಮಾತಾಡುದು. ಆಗ ಇದೊಂದು ಯಾಕೆ ಮೆಜಾರಿಟಿಗೆ ಬಂದು ನೋಟ ಸೌಜನ್ಯನ ಪರವಾಗಿ ನಿಲ್ಬಾರ್ದು? ಏನೋ ಒಂದು ನ್ಯಾಯಸಮ್ಮತವಾಗಿ ಸೌಜನ್ಯನಿಗೆ ಯಾಕೆ ನ್ಯಾಯ ಸಿಗಬಾರ್ದು? ಯಾಕೆ ನ್ಯಾಯ ಸಿಗಬಾರ್ದು? ಈಗಲೇ ಉದಾಹರಣೆ ಹೇಳಿದಲ್ಲ ನಾನು, ಹೈಕೋರ್ಟ್ ಇಂದ ಒಂದು ನೋಟಿಸ್ ಬಂದಿದೆ ಸರ್ಕಾರಕ್ಕೆ, ಇದುವರೆಗೆ ಅವರು ಸಿಗ್ನೇಚರ್ ಹಾಕಿ ಕಳಿಸ್ಲಿಲ್ಲ, ನಮ್ಮ ಅಬ್ಜೆಕ್ಷನ್ ಇಲ್ಲ ಅಂತ. ಒಂದು ವೇಳೆ ನೋಟ ಮೆಜಾರಿಟಿ ಇದ್ರೆ ಹೈಕೋರ್ಟ್ ಇವರದ್ದು ಪರ್ಮಿಷನ್ ಕೇಳಬೇಕಾ ಈ ಮುಟ್ಟಾಳರದು? ಜನರದ್ದು ಲೆಕ್ಕ ಹಾಕಿ ನೋಟಕ್ಕಿಷ್ಟು ಬಂದಿದೆ, ಅವರು ಸೌಜನ್ಯ ಪರ, ನಾವು ಸುಮೋಟೋ ಫೈಲ್ ಮಾಡುವ ಅಂತ ಕೇಸ್ ಫೈಲ್ ಮಾಡ್ಲಿಕ್ಕೂ ಸಾಧ್ಯತೆ ಉಂಟಲ್ಲ, ಅದನ್ನು ಮಾಡಿಸುವ. ಹಾಗಾಗಿ ನೀ ಈ ಸಲ ಆ ಒಂದು ನೋಟ ನಮ್ಮ ಓಟ್ ಅಂತ ಒತ್ತಿ, ನಮ್ಮ ಹಕ್ಕು ನೋಟ. ಇವರು ಯಾರು ಅಭ್ಯರ್ಥಿಗಳಲ್ಲ, ನಾಲಾಯಕರು ಅಂತ ಇದನ್ನು ಒತ್ತುವುದಕ್ಕೆ ಏನುಂಟು ತೊಂದ್ರೆ? ಅದನ್ನಾದ್ರೂ ನೀವು ಮಾಡಿ, ಬಹಿಷ್ಕಾರ ಹಾಕ್ಬೇಡಿ, ಬಹಿಷ್ಕಾರ ಹಾಕ್ಬೇಡಿ. ಎಲ್ಲ ಬೆನಿಫಿಟ್ ನಾವು ತಗೊಳ್ಳೋ ಕಾರಣ ನಮ್ಮದು ಒಂದು ಉದ್ದೇಶ ಇರಬೇಕು. ನಾವಿಲ್ಲಿ ಹುಟ್ಟಿದ ಮೇಲೆ, ನಾವೊಂದು ವೋಟರ್ಸ್ ಆದ್ಮೇಲೆ ನಮಗೂ ಬದಲಾವಣೆ ಹರಿಕಾರರು ನಾವು, ಅದನ್ನು ಮಾಡ್ಕೊಳ್ಳಲ್ಲ ಈ ಸಲ.